ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಮಾನ ಹೇಳಿಕೆ ನೀಡಿದ್ದಾರೆ. ಕೇಂದ್ರ ಗೃಹ ಸಚಿವ ಅಮಿತ್ ಷಾ ಅವರನ್ನ ಸಚಿವ ಸ್ಥಾನದಿಂದ ವಜಾ ಮಾಡಲು ಆಗ್ರಹಿಸಿ ಹಾಗೂ ದೇಶದ ಜನತೆ ಮುಂದೆ ಕ್ಷಮೆ ಯಾಚಿಸಲು ಒತ್ತಾಯಿಸಿ ಇಂದು ಸಿಂಧನೂರು ದಲಿತ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಸಿಂಧನೂರು ತಹಶೀಲ್ದಾರ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿಯನ್ನ ಸಲ್ಲಿಸಿ ಒತ್ತಾಯಿಸಲಾಯಿತು. ಮೊನ್ನೆ ದಿನ ಸಂಸತ್ ಭವನದಲ್ಲಿ ಚರ್ಚೆ ಮಾಡುವ ಸಂದರ್ಭದಲ್ಲಿ ಕೇಂದ್ರ ಗೃಹ ಮಂತ್ರಿ ಅಮಿತ್ ಷಾ ಅವರು ಅಂಬೇಡ್ಕರ್ ಅವರನ್ನ ಮತ್ತೆ ಮತ್ತೆ ನೆನಪಿಸಿಕೊಳ್ಳೋದು, ನೆನೆಸಿಕೊಳ್ಳೋದು, ಅಂಬೇಡ್ಕರ್ ಅವರ ಹೆಸರು ಹೇಳೋದು ಫ್ಯಾಷನ್ ಆಗಿದೆ. ಅಂಬೇಡ್ಕರ್ ಅವರನ್ನ ನೆನೆಸಿಕೊಳ್ಳುವಷ್ಟು ದೇವರನ್ನ ನೆನೆದಿದ್ರೆ ಸ್ವರ್ಗ ಪ್ರಾಪ್ತಿಯಾಗ್ತಿತ್ತು ಎನ್ನುವಂತಹ ವಿವಾದಾತ್ಮಕ ಮಾತನ್ನು ಹೇಳಿ ಬಾಬಾ ಸಾಹೇಬರಿಗೆ ಹಾಗೂ ಕೋಟ್ಯಾಂತರ ಅಂಬೇಡ್ಕರ್ ಅನುಯಾಯಿಗಳಿಗೆ ಅವಮಾನವನ್ನುಂಟು ಮಾಡಿದ್ದಾರೆ ಎಂದು ಸಿಂಧನೂರು ದಲಿತ ಪ್ರಗತಿಪರ ಸಂಘಟನೆ ಆರೋಪಿಸಿತು. ಈ ವೇಳೆ ಪ್ರಗತಿಪರ ಸಂಘಟನೆ ಮುಖಂಡ M Gangadhara, HN Badiger, Mariyappa, BSP R Ambrose, Mounesh Jalwadagi ಸೇರಿದಂತೆ ಅನೇಕರು ಮಾತನಾಡಿದರು. ವೆಂಕಟೇಶ್ ನಾಯಕ, NKSTV4, Sindhanur.
ಉಸಿರು ಇಡೀ ದೇಶದ ಜನತೆಯ ಒಂದು ಎಮೋಷನ್, ಡೆವೋಷನ್. ಅವ್ರು ನಮ್ಮ ವೆಂಟಿಲೇಟರ್, ಇಡೀ ದೇಶದ ಸೆಂಟಿಮೆಂಟರ್. ನಿಮ್ಗೆ ಅರ್ಥ ಆಗಿಲ್ಲ, ಯಾಕಂದರೆ ನೀವು ಸಂಘದಿಂದ ಬಂದವರಲ್ವಾ, ನಿಮ್ಗೆ ಈ ದೇಶದ ಜನತೆಯ ಜ್ಞಾನ ಇಲ್ಲ. ನಿಮ್ಗೆ ಗೊತ್ತಿರೋದೊಂದೇ ಕೋಮುವಾದ, ಶ್ರೀಮಂತಿಕೆ, ಸಂಪತ್ತನ್ನು ಲೂಟಿ ಹೊಡೆಯೋದು ಹೆಂಗ, ಈ ದೇಶದಲ್ಲಿರ್ತಕ್ಕಂಥ ಜನರನ್ನು ಡಿವೈಡ್ ಮಾಡೋದು ಹೆಂಗ ಅನ್ನುವುದಷ್ಟೇ ಗೊತ್ತು. ಜೊತೆಗೆ ವೋಟ್ ಬ್ಯಾಂಕಿಗೋಸ್ಕರ ಅಂಬೇಡ್ಕರ್ಗೆ ನಮಸ್ಕಾರ ಮಾಡುವಂಥ ನಾಟಕ ಮಾಡೋದು ಮಾತ್ರ ಗೊತ್ತು ನಿಮಗೆ. ಅದನ್ನು ಬಿಟ್ಟರೆ ನಿಮಗೆ ಒಳಗಡೆ ಇರೋದೆಲ್ಲ ವಲಸೆ. ಒಂದು ನೆನಪಿರಲಿ, ನೀವೊಬ್ಬ ಗೃಹ ಮಂತ್ರಿಗಳಾಗಿ ಏನು ಮಾತಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ. ಅಂಬೇಡ್ಕರ್ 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 ಅನ್ನೋದು ಪ್ಯಾಷನ್ ಆಗಿದೆ ಅಂತ ಹೇಳ್ತೀರಲ್ಲ, ಅಂಬೇಡ್ಕರ್ ಅನ್ನುವಂಥವ್ನು ಇರ್ಲಿಲ್ಲ ಅಂದಿದ್ರೆ ನೀವು ಕೂಡ ಗುಜರಾತಲ್ಲಿ ಗುಜರಿ ವ್ಯಾಪಾರ ಮಾಡಬೇಕಾಗಿತ್ತು ಅನ್ನೋದು ಮರಿಬೇಡಿ.
ಅಮಿತ್ ಶಾ ಕೇಳಿ.
ಇವತ್ತು ಏನು ಹೆಮ್ಮೆಯಿಂದ ಈ ದೇಶದ ಹಿಂದುಳಿದ ವರ್ಗದ ಪ್ರಧಾನಿ ಆಗಿದ್ದಾರ ಅಂತ ಮೋದಿಯವರು ಅಂತ ಹೇಳ್ತಾ ಇದೀವಲ್ಲ, ಆ ಮೋದಿನೂ ಕೂಡ ಹೋಟೆಲ್ದಲ್ಲಿ ಕಪ್ಪು ಬಸಿ ತೊಳಿಬೇಕಾಗಿತ್ತು. ಇದೇ ಒಂದು ಅಂಬೇಡ್ಕರ್ ಅನ್ನುವಂಥ ಒಬ್ಬ ಮಹಾತ್ಮ ಸಂವಿಧಾನ ಬರೆದಿದ್ರಿಂದಲೇ ಇವತ್ತು ಅವರು ಅಲ್ಲಿ ಪ್ರಧಾನಿಯಾಗಿದ್ದಾರೆ ಅನ್ನುವಂಥ ಖಬರು ಕೂಡ ನಿಮ್ಗೆ ಇರಬೇಕು. ಯಾಕಂದ್ರೆ ನೀವು ಉಂಡು ಮನಿ ಜಂತಿ ಅಣಸೋರು. ಜೊತೆಗೆ ಪ್ರಧಾನಮಂತ್ರಿಗಳೇ, ನಿಮಗೂ ಒಂದು ನೇರವಾಗಿ ಮಾತು ಹೇಳ್ಬೇಕಾಗ್ತದ. ಧರ್ಮರಾಯನ್ ತರ ಕಣ್ಣು ಮುಚ್ಕೊಂಡು ಕೂಡ್ಬೇಡ್ರಿ. ನಿಮ್ಮ ಪಕ್ಷದವ್ರು ಏನ್ ಮಾಡಿದಾರೆ ಅಂತ ನೋಡ್ರಿ. ಪಕ್ಕದಲ್ಲೇ ಶಕುನಿ ಇಟ್ಕೊಂಡಿದ್ದೀರಿ ನೀವು. ಏನಾದ್ರೂ ಅಂಬೇಡ್ಕರ್ ಅವಮಾನ ಮಾಡೋದು, ಅದಕ್ಕೆ ಸಮರ್ಥನೆ ಕೊಡೋದಕ್ಕೆ ಇನ್ನೊಂದು ಪಕ್ಷ ತಂದು ಎಳೆಯೋದು.
ಇವತ್ತು ರಾಜ್ಯ ದೇಶದಲ್ಲಿ ಪ್ರತಿಭಟನೆ ಹತ್ತಿ ಉರಿತಾ ಇದೆ. ಪಾರ್ಲಿಮೆಂಟಿಂದ ಹತ್ಕೊಂಡಂಥ ಈ ಒಂದು ಅಮಿತ್ ಶಾ ಮಾಡಿದಂಥ, ಅಂಬೇಡ್ಕರ್ ಮಾಡಿದಂಥ ದೊಡ್ಡ ಅವಮಾನ ಇಡೀ ದಲಿತರಿಗಷ್ಟೇ ಅಲ್ಲ, ಇಡೀ ಭಾರತದ ಜನತೆಯ ಸಂವಿಧಾನಕ್ಕೆ ಮತ್ತು ಇಡೀ ಭಾರತ ದೇಶಕ್ಕೆ ಮಾಡಿದ ದೊಡ್ಡ ಅಪರಾಧ, ಕ್ರಿಮಿನಲ್ ಅಫೆನ್ಸ್ ಅಂತೇಳಿ ಮೊದಲನೇ ಭಾವಿಸ್ತೀನಿ. ಯಾಕಂದ್ರೆ ಇದು ಇವತ್ತಿಂದಲ್ಲ ಅಮಿತ್ ಶಾ ರೋಗ, ಅಮಿತ್ ಶಾ ಸಂತತಿ, ಈ ಮೋದಿ ಸಂತತಿ ಇವತ್ತಿಂದಲ್ಲ, ತಲತಲಾಂತರಗಳಿಂದ ದಲಿತರನ್ನ, ಆದಿವಾಸಿಗಳನ್ನ, ಅಲ್ಪಸಂಖ್ಯಾತರನ್ನ, ಉಳಿದವ್ರನ್ನೆಲ್ಲ ತುಳಿದು ಇವತ್ತು ಈ ಮಟ್ಟಕ್ಕೆ 100ನೇ ವರ್ಷ 2025 ಜನವರಿ ಬಂದ್ರೆ RSS ಹುಟ್ಟಿ 100 ವರ್ಷ ಆಗ್ತದೆ. ಅವರಲ್ಲಿ ಬೆಂಕಿ ಹಚ್ಚದ ಕೆಲಸನೇ ಮಾಡ್ತಿದ್ದಾರೆ. ಪಾರ್ಲಿಮೆಂಟ್ ಒಳಗೆ ಏನ್ ಚರ್ಚೆ ಆಗ್ಬೇಕು, ಅಸೆಂಬ್ಲಿ ಒಳಗೆ ಏನ್ ಚರ್ಚೆ ಆಗ್ಬೇಕು, ಇಡೀ ದೇಶದ ಜನತೆ ಬಗ್ಗೆ ಚರ್ಚೆ ಆಗ್ಬೇಕಾಗಿದೆ. ಈಗಾಗಲೇ ಮರಿಯಪ್ಪ ಸುಮಾರು ಜನ ಮಾತಾಡಿದ್ದಾರೆ. ಈ ದೇಶದ ಆರ್ಥಿಕ ಪರಿಸ್ಥಿತಿ ಎಲ್ಲಿಗೆ ಹೋಗಿದೆ, ಈ ದೇಶದ ದಲಿತರ ಪರಿಸ್ಥಿತಿ ಎಲ್ಲಿಗೆ ಹೋಗಿದೆ. ಈಗಲೂ ಉತ್ತರ ಪ್ರದೇಶದ ದಲಿತರ ಸರಣಿ ಹತ್ಯೆಗಳು, ಆತ್ಮಹತ್ಯೆಗಳು, ರೇಪ್ಗಳು ಆಗ್ತಿದಾವೆ. ಏನ್ ಮಾಡ್ತೀರಿ ಗೃಹ ಮಂತ್ರಿ ನೀನು? ದೇಶ ಕಾಯುವ ನೀನು, ದೇಶ ಕಾಯುವನೇ ಗೃಹ ಮಂತ್ರಿ ಬೆಂಕಿ ಹಚ್ಚ ಕೆಲಸ ಮಾಡಿದ್ರೆ ಗಲ್ಲಿಗೆಲ್ಲಿ ನೀನು ಬಿಟ್ಟರೆ ಬಿಡೋದಿಲ್ಲ. ಪಾರ್ಲಿಮೆಂಟ್ ಹೊರಗೆ ಬರಲಿಲ್ಲ, ಜನ ಕಾಯ್ತಿದ್ರು ಪಾರ್ಲಿಮೆಂಟ್ ಎದುರುಗಡೆ ಅವತ್ತು. ಅದಕ್ಕೆ ಯಾವಾಗ ಈ ಮನುಸ್ಮೃತಿ ಅಂಬೇಡ್ಕರ್ ಸುಟ್ರೋ ಆವತ್ತಿಂದ ಹೋರಾಟ ಐತೆ. RSSಗೂ ನಮಗೂ ದಲಿತರಿಗೂ ಇಡೀ ಜನತೆಗೂ RSSಗೂ ಹೋರಾಟ ಇದೆ, ಜಾತಿವಾದಿಗಳಿಗೂ ನಮಗೂ ಹೋರಾಟ ಇದೆ, ಅಂಬೇಡ್ಕರ್ಗೂ ಸಾವರ್ಕರ್ ವಿರುದ್ಧ ಹೋರಾಟ ಇದೆ. ನಾವು ಅಂಬೇಡ್ಕರ್ ವಾದಿಗಳು, ನೀವು ಸಾವರ್ಕರ್ ಪಾರ್ಟಿ, ಜಾತಿವಾದಿಗಳು ನೀವು, ಕೋಮುವಾದಿಗಳು ನೀವು, ಶ್ರೀಮಂತರು ನೀವು. ಹಾಗಾಗಿ ಬೆಂಕಿ ಹಚ್ಚುತ್ತಾ ಇಡೀ ದೇಶದ ಜನರನ್ನ ಬೇರೆ ಕಡೆ ದಿಕ್ತಂಶ ಕೆಲಸ ಇವತ್ತು ರಾಷ್ಟ್ರ ಸರ್ಕಾರ, ಮೋದಿ ಸರ್ಕಾರ ಮಾಡ್ತಿದೆ. ನೀವು ಅಧಿಕಾರಕ್ಕೆ ಬಂದಿದ್ದು, ನೀವೆಲ್ಲ ಏನು ಆಡಳಿತ ನಡೆಸ್ತಾ ಇರೋದು ಇದೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನದ ಮೇಲೆ ಅಂತ ಹೇಳಿ ಮಾಡಿ ಹೇಳ್ತೀನಿ ನಾನು. ಯಾಕಂದ್ರೆ ಇನ್ಮೇಲೆ ನಡೆಯಲ್ಲ. ದಲಿತರೇ, ದಲಿತ ಸಂಘಟನೆಗಳೇ, ನಾವು ಬಿಡಿ ಬಿಡಿ ಆಗದ್ರ ಬಿಟ್ಟು ಎಲ್ಲರೂ ಒಗ್ಗಟ್ಟಾಗೋಣ. ಇವ್ರಿಗೆ ಗಲ್ಲಿ ಗಲ್ಲಿಯಲ್ಲಿ, ರಾಜ್ಯ ರಾಜ್ಯದಲ್ಲಿ, ತಾಲೂಕು ತಾಲೂಕಲ್ಲಿ ಪಾಠ ಕಲಿಸ್ತೀವಿ ಹೋದ್ರೆ ಇವೆರಡೂ ಪಾರ್ಟಿಗಳು ಹತ್ತಂಗ್ ಮಾಡ್ತೀವಿ, ಸತ್ತಂಗ್ ಮಾಡ್ತೀವಿ ಅಂತ ನಮ್ಮನ್ನು ಮೋಸ ಮಾಡ್ತಾ ಬಂದಿದ್ದಾರೆ. ನಮ್ಗೆ ಏನು ಉದ್ಧಾರ ಮಾಡೋಕ್ಕಾಗಿಲ್ಲ. ಸುಮ್ಮನೆ ಭಾಷಣ ಇವರು, ಬರೀ ಭಾಷಣ. ಮೀಸಲಾತಿಯೂ ಇಲ್ಲ, ದಲಿತರು ಉದ್ಧಾರ ಇಲ್ಲ, ಅಲ್ಪಸಂಖ್ಯಾತರ ಉದ್ಧಾರ ಇಲ್ಲ. ಈ ಮತ್ತೊಂದು ಕಾನೂನು ತರ ಹೊರಟಿದ್ದಾರೆ, ಒಂದೇ ದೇಶ ಒಂದೇ ಚುನಾವಣೆ ಅಂತ. ಅದಕ್ಕೆ ಇವ್ರು ತರ್ತಾ ಇರೋ ಒಂದೊಂದು ಕಾನೂನುಗಳು ಸಂವಿಧಾನಕ್ಕೆ ಕೊಡಲಿ ಪೆಟ್ಟಾಗ್ತಾ ಇದಾವೆ, ಸಂವಿಧಾನನ ಕತ್ತರಿಸಲಿಕ್ಕೆ.